ಇವತ್ತು ಎಪ್ಪತ್ನಾಲ್ಕನೇ ತಿಂಗಳ ಶರಣ ಸಂಗಮ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಈ ನಮ್ಮ ಸಭಾಂಗಣದಲ್ಲಿ ನಡೆದಿದೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನೂರಾರು ಜನ ಶರಣರು ಆಗಮಿಸೋದ್ರ ಮುಖಾಂತರವಾಗಿ ಬಸವಣ್ಣನವರ ನಿಜಾಚರಣೆಗೆ ಬಗ್ಗೆ ಆಸಕ್ತಿ ತೋರಿಸಿದ್ದಾರೆ. ಅದೇ ರೀತಿ ಬಸವಣ್ಣನವರ ತತ್ವಗಳ ಅತ್ತ ಈಗ ಇಲ್ಲಿನ ಜನ ವಾಲ್ತಾ ಇರ್ತಕ್ಕಂಥದ್ದು ನೋಡಿದರೆ ಹನ್ನೆರಡನೇ ಶತಮಾನದಲ್ಲಿ ಕಂಡಂತಹ ಕಲ್ಯಾಣ ರಾಜ್ಯ ಕಾಯೋ ಕಾಣೋದ್ರಲ್ಲಿ ಯಾವ ಎರಡು ಮಾತಿಲ್ಲ ಅನ್ನುವಂಥ ಮಾತು ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಡಾಕ್ಟರ್ ರಮಾನಂದ ಶ್ರೀಗಳು ಬಹಳ ಅತ್ಯುತ್ತಮವಾಗಿ ವಚನ ಸಾಹಿತ್ಯದ ಬಗ್ಗೆ ಬಣ್ಣನೆ ಮಾಡಿದ್ರು. ಅದೇ ರೀತಿ ಶಾಂತಾನಂದ ಅವರಿಗೆ ನಾವು ಇವತ್ತು ಗೌರವ ಸಮರ್ಪಣೆ ಕೊಡೋದ್ರ ಜೊತೆಗೆ ಇವತ್ತಿನ ಕಾರ್ಯಕ್ರಮ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ ಅನ್ನುವಂತಹ ಮಾತು ಹೇಳ್ತಾ ವಚನ ಗಾಯನವನ್ನು ಹಾಗೂ ದಾಸೋಹವನ್ನು ಬಹಳ ವಿಶೇಷವಾಗಿ ಇವತ್ತು ಏರ್ಪಡಿಸಿರ್ತಕ್ಕಂಥದ್ದು ಕೂಡ ವಿಶೇಷವಾಗಿದೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಶರಣರಿಗೂ ಶರಣ ಶರಣಾರ್ಥಿಗಳನ್ನ ಸಲ್ಲಿಸ್ತಾ ಇದ್ದೇನೆ.
ನಾಳೆ ಇದಿದೆ ಸರ್ ಹಬ್ಬ.
ಹೊಸ ವರ್ಷ ಇವತ್ತು ಬ ನಾಳೆ ಬರ್ತಕ್ಕಂಥ ಯುಗಾದಿ ಹಬ್ಬ ಪ್ರತಿಯೊಬ್ಬರ ಬಾಳಿನಲ್ಲಿ ಬೆಳಕಾಗಲಿ. ಯುಗಾದಿ ಹಬ್ಬದ ಶುಭಾಶಯಗಳನ್ನು ನಾಡಿನ ಸಮಸ್ತ ಜನರಿಗೆ ಅರ್ಪಿಸೋಣ. ಈ ಒಂದು ಯುಗಾದಿ ಎಲ್ಲರಿಗೂ ಸಂತೋಷ ತರಲಿ ಅನ್ನುವಂತಹ ಮಾತು ಹೇಳ್ತಾ ಇದ್ದೀನಿ.
ಸರ್, ಬಸವತತ್ವ ಬಗ್ಗೆ ಇವತ್ತು ಕಾರ್ಯಕ್ರಮ ಬಗ್ಗೆ.
ನಮಸ್ಕಾರ ಸರ್. ಇವತ್ತಿನ ದಿವಸ ನಾನು ಎಷ್ಟು ಎಷ್ಟು ಸಂತೋಷ ಪಟ್ಟಿದ್ದೀನಿ ಅಂದರೆ ಇವತ್ತು ನನಗೆ ಹಂಚ್ಕೊಳ್ಳೋಕ್ಕೆ ಅಷ್ಟು ತಡ್ಕೊಳಕ್ಕಾಗ್ತಿಲ್ಲ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶ್ರೀ ಡಿ ಟಿ ಅರುಣ್ ಕುಮಾರ್ ಅವ್ರಿಗೆ ಇದೆಲ್ಲ ಕ್ರೆಡಿಟ್ ಸಲ್ಲಬೇಕು. ಇನ್ನೇನಿದ್ರು ನಾನು ಅವ್ರ ಮಾರ್ಗದರ್ಶನಲ್ಲೇ ನಾನಿರ್ತೀನಿ. ಅವ್ರ ಕುಟುಂಬದ ಇವತ್ತು ಅವ್ರ ಮಕ್ಕಳು ನಮ್ಮ ಕುಟುಂಬದಲ್ಲಿ ಒಂದಾಗಿದ್ದೀವಿ, ನಾನು ಅವ್ರ ಕುಟುಂಬದಲ್ಲಿ ಒಂದಾಗಿದ್ದೀನಿ. ನಾನು ಅಲ್ಪ ಸಾಧನೆ ಏನೋ ನಮ್ಮ ಮಹಾನಗರ ಪಾಲಿಕೆಯಲ್ಲಿ ಮಾಡಿದ್ದೀನಿ ಅಂದರೆ ನಿಷ್ಠೆಯಿಂದ ಹೇಳಿದ್ದೀನಿ. ಕ್ರೀಡೆಯಿಂದ ನಾನು ಮುಂದುವರೆದಿದ್ದೀನಿ, ಕ್ರೀಡೆಯಿಂದ ನಾನು ಹಲವಾರು ಪ್ರಶಸ್ತಿಗಳು ತೊಗೊಂಡಿದ್ದೀನಿ, ಕ್ರೀಡೆಯಿಂದ ನಾನು ಪ್ರಮೋಷನ್ ತೊಗೊಂಡಿದ್ದೀನಿ. ನನ್ನ ಮಿತ್ರ ಮತ್ತು ನನ್ನ ಸಹೋದರರಂತ ಶಿವಕುಮಾರ್ ಮತ್ತು ಹರೀಶ್ ಅವರು ಇವತ್ತು ನನ್ನ ಬೆಲ್ ಬೆನ್ನೆಲುಬಾಗಿ ನಿಂತಿದ್ದಾರೆ. ದೇವರು ಅವ್ರ ಕುಟುಂಬಕ್ಕೆ, ಆಮೇಲೆ ಮುಖ್ಯವಾಗಿ ನಮ್ಮ ಕರಿಬಸಪ್ಪನವರು ನನಗೆ ಪೂಜ್ಯ ಅಣ್ಣನ ಥರ ಇದ್ದಾರೆ. ಹಾಗೆಯೇ ನಮ್ಮ ಚಂದ್ರು ಅವರು, ನಿತ್ಯಾನಂದ ಗುಪ್ತರು, ಶ್ರೀ ವಾಸು ಅವರು, ಮತ್ತು ಎಲ್ಲಕ್ಕಿಂತ ಮಿಗಿಲಾಗಿ ನನ್ನ ಭಾವರಾದಂಥ ಸುಂದರ್ ಅವರು. ಸ್ನೇಹಿತರೆ, ಇವತ್ತು ನಾನು ಏನೋ ಈ ಸಾಧನೆ ಮಾಡಿರ್ಬೇಕು ಅಂದರೆ ಮಹಾನಗರ ಪಾಲಿಕೆಯಲ್ಲಿ ನಾನು ಒಂದು ನಾಡಪ್ರಭು ಕೆಂಪೇಗೌಡರ ಅವಾರ್ಡು ಸರ್ ಎಂ ವಿಶ್ವೇಶ್ವರಯ್ಯ ಅವಾರ್ಡ್ ತೊಗೊಂಡಿದ್ದೀನಿ. ಇದು ನನಗೆ ಎಷ್ಟೋ ಕೋಟಿ ರೂಪಾಯಿ ಕೊಟ್ಟಷ್ಟು ಸನ್ಮಾನ ಮತ್ತು ಬಿರುದು. ಇದೇ ನಾನು ಕಾಯಕವೇ ಕೈಲಾಸನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಜೊತೆಗೆ ನನಗೆ ಬೆನ್ನೆಲುಬಾಗಿ ನನ್ನ ಹೆಂಡತಿಯವರು ನಿಂತಿದ್ದಾರೆ, ಮತ್ತು ಅವರ ತಂಗಿಯವರು ನನಗೆ ನಿಂತಿದ್ದಾರೆ. ಇದೆಲ್ಲ ಹೇಳ್ತಾ ನಾನು ಮುಂಬರುವ ಹೊಸ ವರ್ಷದ ಶುಭಾಶಯ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರ್ಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರ್ತಿದೆ ಅಂತ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು ಬರೆದಿರುವಂತೆ ಎಲ್ಲರಿಗೂ ಬೇವು ಬೆಲ್ಲು ಸಿಹಿ ಎರಡು ಸಮನಾಗಿ ಬರಲಿ ಅಂತ ಹೇಳ್ತಾ ಎಲ್ರಿಗೂ ನನ್ನ ನಮಸ್ಕಾರಗಳು ತಿಳಿಸ್ತೀನಿ. ಧನ್ಯವಾದ.
ಶ್ರೀ ಗುರು ಬಸವಲಿಂಗಾಯ ನಮಃ. ನುಡಿದಂತೆ ನಡೆ ಇದೇ ಜನ್ಮ ಕಡೆ ಎಂಬಂತೆ ನುಡಿಯೊಳಗೆ ನಡೆಯ ಪೂರೈಸುವೆ ಎನ್ನುವ ಬಸವಣ್ಣನವರ ಆಶಯದಂತೆ ಗಾದೆ ಮತ್ತು ವಚನಗಳು ಅನುಭವಜನ್ಯವಾಗಿರುವಂಥದ್ದು. ಜಾನಪದ ಸಾಹಿತ್ಯವೂ ಸಹ ಅನುಭವಜನ್ಯವಾದಂಥ ಸಾಹಿತ್ಯ ಆಗಿರುವಂಥದ್ದು. ಕಾವ್ಯಗಳು, ಕವನಗಳು, ಚುಟುಕುಗಳು, ಇವು ವೇದಗಳು, ಇವು ಜ್ಞಾನಜನ್ಯವಾದಂಥದ್ದು. ಇವತ್ತು ಅನುಭವಜನ್ಯವಾದಂಥ ತತ್ವಕ್ಕೆ ಯಾವಾಗಲೂ ಸಹ ಬೆಲೆ ಇರುವಂಥದ್ದು ಮತ್ತು ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಕಾಲಗರ್ಭದಲ್ಲಿ ವೇದಗಳು ಗೌಣವಾಗಬಹುದು, ಆದರೆ ಗಾದೆ ಯಾವಾಗಲೂ ಅದು ಒಂದು ನೆಲ ಸಮುದಾಯದ ಆಶಯಗಳಂತೆ ಅದು ಯಾವಾಗಲೂ ಸಹ ಅನುಭವಕ್ಕೆ ಬಂದಿರುವಂಥದ್ದಾಗಿರುವುದರಿಂದ ಅದು ಒಂದು ಗಾದೆ ತನ್ನ ಶಕ್ತಿಯನ್ನು ನೂರ್ಮಡಿಗೊಳಿಸಿಕೊಳ್ಳುವಂಥದ್ದು. ಅದಕ್ಕೆ ಒಲೆ ಎತ್ತಿ ಉರಿದರೆ ನಿಲ್ಲಬಹುದಲ್ಲದೆ ದರ ಎತ್ತಿ ಉರಿದರೆ ನಿಲ್ಲಬಹುದೇ, ಏರಿ ನೀರುಂಬಡೆ ಬೇಲಿ ಎದ್ದು ಒಲಮೇಯ್ವಡೆ, ನಾರಿಯು ತನ್ನ ಮನೆಯಲ್ಲಿ ಕಳವಡೆ, ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲ್ಲುವಡೆ, ಇನ್ಯಾರಿಗೆ ದೂರುವೆ ಕೂಡಲ ಸಂಗಮ ದೇವ ಎಂಬಂತೆ ಎಲ್ಲ ವಚನಗಳು ಗಾದೆಗಳ ರೂಪದ ಒಳ ಉಡುಪನ್ನು ಧರಿಸಿರುವುದನ್ನು ನಾವು ಇಲ್ಲಿ ಕಾಣ್ತೀವಿ. ಶರಣ.
ಗಮ ಗಮ ಭೂತ ಪ್ರಪಂಚ ಪರಬ್ರಹ್ಮ ಸ್ವರೂಪ ಗಮ ಗಮ ಭೂತ ಪ್ರಪಂಚ ರಹಿತ ನಿಜ ಗುಹ ನಿಹಿತ ನಿತಾಂತ ಅನಂತ ನಿಜ ಗುಹ.